om namaha shivaya, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಸಂಜೆ ನಂತರ ಎರಡು ವಸ್ತುಗಳನ್ನು ಯಾರಿಗೂ ಕೊಡಲಿಕ್ಕೆ ಹೋಗಬೇಡಿ, ಮಹಾಲಕ್ಷ್ಮಿ ಅಮ್ಮನ ಕೋಪಕ್ಕೆ ತುತ್ತಾಗಬೇಕಾಗುತ್ತೆ. ಅದು ಯಾವುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನೆಲ್ ನೋಡ್ತಾ ಇದ್ದು ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಆ್ಯಂಡ್ share ಮಾಡಿ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಗೆ ಸಂಬಂಧಪಟ್ಟಂಥ ಉಪಯುಕ್ತ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಅರ್ಥವಾಗುವಾಗೆ ಬರೆದುಕೊಳ್ಳಿ ಸರ್. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು, ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಸಮಸ್ಯೆಯನ್ನು ಬರೆದುಕೊಳ್ಳಿ ಸರ್, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ವಿಶ್ ಮಾಡಬೇಕು, ಯಾವುದೇ ಒಂದು ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಬರೆದುಕೊಳ್ಳಿ ಸರ್, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ಯಾರಿಗಾದರೂ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಅಂಥವ್ರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಂಜೆ ನಂತರ ಈ ಒಂದು ಎರಡು ವಸ್ತುಗಳನ್ನು ಅಪ್ಪಿತಪ್ಪಿಯು ಹೊರಗೆ ಕೊಡಬೇಡಿ. ಯಾರು ಎಷ್ಟೇ ಕೇಳಿದ್ರು ಕೊಡಬೇಡಿ. ಅದು ಯಾವುದನ್ನು ಗೊತ್ತಿರ್ಬೋದು ಕೆಲವರಿಗೆ, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಮಹಾಲಕ್ಷ್ಮಿ ಅಮ್ಮನಿಗೆ ಸಂಬಂಧಪಟ್ಟಂಥ ಒಂದು ಎರಡು ವಸ್ತುಗಳು, ಒಂದು ಮೊಸರು ಮತ್ತೊಂದು ಉಪ್ಪು. ಎರಡು ವಸ್ತುಗಳನ್ನು ಯಾರಿಗೂ ಎಷ್ಟೇ ನಿಮಗೆ ಆಪ್ತರಾಗಿರ್ಬೋದು, ಏನೇ ಆಗಿರ್ಬೋದು, ಎರಡು ವಸ್ತುಗಳನ್ನು ಅಪ್ಪಿತಪ್ಪಿಯೂ ಕೊಡಬೇಡಿ. ಯಾರು ಕೇಳಿದ್ರು ಕೊಡಬೇಡಿ. ಯಾಕಂದರೆ ಮಹಾಲಕ್ಷ್ಮಿ ಅಮ್ಮನ ಕೋಪಕ್ಕೆ, ಅಂದರೆ ಉಪ್ಪು ಮತ್ತು ಮೊಸರು ಅದೆಲ್ಲ ಅಮ್ಮನಿಗೆ ಸಂಬಂಧಪಟ್ಟಂಥ ವಸ್ತುಗಳು, ಅವರಿಗೆ ಇಷ್ಟ ಆಗೋದಿಲ್ಲ. ಅಂದರೆ ಸಂಜೆ ನಂತರ ಕತ್ತಲು ಏನು ಹೇಳ್ತಾರೆ, ನಾವು ದೀಪ ಇಡ್ತೇವೆ ಅಲ್ವಾ ಸಂಜೆ, ಆ ಒಂದು ನಂತರ ಅದರ ನಂತರ ನಾವು ಯಾರಿಗೂ ಕೊಡಬಾರ್ದು ಇದನ್ನು. ಉಪ್ಪು ಆಗಿರ್ಬೋದು, ಅದು ಯಾವುದೇ ಕಲ್ಲುಪ್ಪು ಆಗಿರ್ಬೋದು, ಪುಡಿ ಉಪ್ಪು ಆಗಿರ್ಬೋದು, ಯಾವುದೇ ಉಪ್ಪು ಆಗಿರ್ಬೋದು, ಹಾಗೆ ಮೊಸರು, ಎರಡು ವಸ್ತುಗಳನ್ನು ಅಪ್ಪಿತಪ್ಪಿಯೂ ಕೊಡಲಿಕ್ಕೆ ಹೋಗಬೇಡಿ. ಕೊಟ್ಟರೆ ನಿಮಗೆ ಒಳ್ಳೆಯದಲ್ಲ, ತಗೊಂಡವರಿಗೆಲ್ಲ, ನಿಮ್ಗೆ ಕೊಟ್ಟವರಿಗೆ ಒಳ್ಳೆಯದಲ್ಲ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲ ನನ್ನ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಧನ್ಯವಾದಗಳು.